ಎಷ್ಟಣ್ಣ ಇದೆ? ಎಷ್ಟಲ್ಲಿದೆ? ಎಷ್ಟಲ್ರಿ?
ನಾಲ್ಕಲ್ಲಿ ಒಂದಲ್ಲ ಕಡೆ.
ನಾಲ್ಕಲ್ಲಿಗೆ ಒಂದಲ್ಲಿ ರೇಟ್ ರೀ?
36.
36,000 ರೂಪಾಯಿ. 36,000 ರೂಪಾಯಿ. ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟಿಗೆ ಬಂದು ನೋಡ್ರಿ. ಹಾವೇರಿ ಮಾರ್ಕೆಟ್ ಒಂದು ತಿಂಗಳ ಮೇಲೆ ಆಗಿತ್ತು, ನಾನು ಬಂದಿದ್ದಿಲ್ಲ. ಒಂದೆರಡು ತಿಂಗಳ ಮೇಲೆ ಆಗಿತ್ತು, ಬಂದಿದ್ದಿಲ್ಲ. ಯಾಕಂದ್ರೆ ಚಳಿಗೆ ಬರೋಕ್ಕೆ ಬೇಡ ಅಂತಿದ್ದೆ. ಹಂಗಾಗಿ ಇವತ್ತು ಹಾವೇರಿಗೆ ಬಂದೀನಿ. ಹಾವೇರಿ ಪ್ರತಿ ಗುರುವಾರ ಬೆಳಗ್ಗೆ ಆಗ್ತದೆ, ಬುಧವಾರ ನೈಟ್ ಆಗ್ತದೆ ಇದು. ಅಂದ್ರೆ ಬುಧವಾರ ಏನಪ್ಪ ಅಂದ್ರೆ ಕಟಿಂಗ್ ಮಾಲ್ ಜಾಸ್ತಿ ಬರ್ತೈತಿ. ಸಾಕಾವ್ ಏನು ಎಂತ ವ್ಯಾಪಾರಸ್ಥರು ಏನಪ್ಪ ಅಂದ್ರೆ ಬೆಳಗ್ಗೆ ತಂದಿರ್ತಾರೆ ನೋಡ್ರಿ. ಸಾಕಾವ್ ಮರಿ ಎಲ್ಲ ಹಿಡಿಬೇಡ್ರಿ, ಮರಿ ಹಿಡಿಬೇಡ್ರಿ. ಇದು ಯಾವ್ದು ನಿಮ್ದೇ ಅಣ್ಣ? ನಿಮ್ದೇ? ನಾಲ್ಕಲ್ಲ ಆರ ನೋಡ್ರಿ. ಈಗ ನಾ ಮತ್ತೆ ಕಟ್ ಮಾಡ್ಬೇಕು ಅದು. ಎಷ್ಟಣ್ಣ ರೇಟ್ ಇದು?
ಆರಲ್ಲ ಆರಲ್ಲ.
ಆರಲ್ಲ ರೇಟ್ ರೀ ಅಣ್ಣ?
48 ಹೇಳ್ತಾರೆ.
48. ಭಾರಿ ಐತಲ್ಲ ಇದು,
ಅಲ್ಲೊಂದು ಐತೆ.
ಮರಿ ಭಾರಿ ಐತದ, ಇದು ಚಂದ ಐತಿ ನೋಡ್ರಿ.
ಪಂಚ ಕಲ್ಯಾಣಿ.
ಬಂಚ್ ಕಲ್ಯಾಣಿ ಭಾರಿ ಚೆನ್ನಾಗೈತಿ. ಅದನ್ನು ಭಾರಿ ಐತಲ್ರಿ ಹಣಿ ಚಿಕ್ಕಿ.
ಅದು ಆರಲ್ಲ ಐತೆ.
ಅದನ್ನು ಆರಲ್ಲ, ಅದು
52.
52. ಏನ್ ಇವತ್ತು ಹನುಮಂತಣ್ಣದ ಬೋಣಿ ಆಗಿಲ್ಲ ಏನಂತ? ಹನುಮಂತಣ್ಣ ಡಲ್ ಇದಾರಲ್ಲ ಇವತ್ತು.
ಹನುಮಂತಣ್ಣ ಕ್ಯಾಶ್ ಕೇಳ್ತಾನೆ, ಎಲ್ಲ ಫೋನ್ ಪೇ ಹಾಕಕತ್ತಾರ.
ಎಲ್ಲ ಫೋನ್ ಪೇ ಹಾಕತ್ತಾರ, ಕ್ಯಾಶ್ ಕೊಡೋದಿಲ್ಲ ಅಂತ. ಹಂಗಾಗಿ ಬೇಜಾರಾಗಲ್ಲ ಹನುಮಂತಣ್ಣ. ಹನುಮಂತಣ್ಣ ಒಂದ್ಸಲಿ ಎಮ್ಮೆ ಹರಿಸಿದ್ರು, ಭಾರಿ ಹರಿಸಿದ್ರು ನೋಡಿ. ತಗೊಂಡ್ ಎಮ್ಮೆ ಜೊತೆನೆ ಹರಿದ್ರು ಅವ್ರು. ಆ ವಿಡಿಯೋ ಸಿಗತ್ತಿಲ್ಲ ಅಣ್ಣ ಹನುಮಂತಣ್ಣ, ನಿಜಾಗ ಆ ವಿಡಿಯೋ ಹುಡ್ಕತ್ತಿಲ್ಲ, ನಿಜ ವಿಡಿಯೋ ಸಿಗ್ತಿಲ್ಲ ಅದು. ಭಾರಿ ಎಮ್ಮಿ ಸಮೇತ ಹರಿದ್ರು ಹಂಗೆ ರಾಣೇಂದ್ರೊಳಗೆ ಭಾರಿ ಹರಿದ್ರು. ನಾನು ಕರೆಕ್ಟ್ ಟೈಮೇ ವಿಡಿಯೋ ಮಾಡಿದ್ದೆ ಅದು. ಸ್ಟಾರ್ಟಿಂಗ್ ಅಣ್ಣ, ಇನ್ನು ವಿಡಿಯೋ ಮಾಡೋದೇನು ತಗೊಂಡ್ ಅದ ಅಲ್ಲ.
12 ಮಕ ಡಿಪಿನ
ಸ್ಟಾರ್ಟಿಂಗ್ ನೀವು ರಾಣೇಂದ್ರ ಎಂಟ್ರೆನ್ಸ್ ಬಂದಿನಿ, ಅಲ್ಲಿ ದೊಡ್ಡ ಚರಂಡಿ ಇಲ್ಲ, ಅಲ್ಲಿ ಚರಂಡಿ ಒಳಗೆ ಹಾರ ದೊಡ್ಡ ಎಮ್ಮಿ ಹಿಡ್ಕೊಂಡು
ಹಂಗ ಅದನ್ನ ಸ್ಕ್ರೀನ್ ಫಸ್ಟ್ ಅದ ಹಿಡಿದು ವಾಲ್ ಪೇಪರ್ ಫಸ್ಟ್ ಅದ ಹನುಮಂತಣ್ಣ ಓರಿ ಕಡೆ ಹರ್ಸೋದು.
ಹನುಮಂತಣ್ಣ ಬಾಹುಬಲಿ ಅಂತ ಹಾಕ್ಬೇಕಿತ್ತು ಹಂಗೆ. ಎಮ್ಮಿ ಸಮೇತನ ಹಾರಿದ್ರಂಗೆ. ತಗಂದ್ರ ಮಕ್ರಿ ಅವ್ರಿಗೆ ಕೊಡ್ಸಾರ, ಮಕ್ರಿ ಅವರಿಗೆ.
ಏಪ್ಪ
ಮಕ್ರಿ ಸಾವುಕಾರ ಏನ್ ಮಾತಾಡಲ್ಲ ಈಗ, ಮಾತಾಡ್ತಾರ ಈಗ ಅವರು ಒಣ್ಣೆಳೆ ಮಾತಾಡ್ತಾರ. ತಡ್ರಿ, ಫೋನ್ ಸ್ಟಾರ್ಟ್ ಆಗತ್ತಾವ, ವಿಡಿಯೋ ಮಾಡ್ತೀನಿ, ಎಲ್ಲ ಮರಿ ವಿಡಿಯೋ ಮಾಡ್ತೀನಿ ತಡ್ರಿ. ವಿಡಿಯೋ ಮಾಡ್ಕೊಂಡು ಯಾವ್ದು 24ಗೆ
ನಿನ್ನ
ಬರ್ತೀನಿ, ವಿಡಿಯೋ ಮಾಡ್ಕೊಂಡು. ವಿಡಿಯೋ ಮಾಡ್ಕೊಂಡಿನಿ, ಹಾಕಿಲ್ಲ ನಾನು. ಒಂದ್ ಮರಿ ಕಡಿಮೆ ಐತಿ, ಒಂದ್ ಮರಿ ಇವ್ರ ಕಡೆ ಐತಿ. ಇದೊಂದು ಜಾಲ ಚೆನ್ನಾಗಿ ನೋಡಿ, ಜಾಲ.
ವ್ಯಾಪಾರ ಒಂದು 35-38 ಸಾವಿರ ಹೇಳ್ತಾರೆ ನೋಡ್ರಿ ಜಾಲದ. ಮರಿ ಭಾಳ ಬಂದಾವ ನೋಡ್ರಿ. ಮರಿ ಬಂದಾವ ಅಂದ್ರೆ ಭಾಳ ಅದಾವ. ಇದು ಒಂದು ಕೆಂದ
ಬರೀ ಬಂದವ್ರಿ ಅವ್ರನ್ನ ಬಕ್ರ ಹೊಡ್ಯಾರ ಅಲ್ಲಿ ಇದ್ರಿಗೆ.
ಕೆಂದ ಒಂದ್ ಚೆನ್ನಾಗಿ ನೋಡ್ರಿ ಕೆಂದ.
ಕುಚ್ಕೊಂಡನ ಅಲ್ಲಿ ಕರಿ ಅವ್ನಿಗೆ ಬಕ್ರ ಹೊಡಿತಾನ ನೋಡ್ರಿ ಅವ್ನು.
ಯಾರ್ರಿ ಇವ್ರ? ಇವ್ರ?
ಹಾ, ಕರ್ರಗ ಅದಾನಲ್ಲಿ ಹತ್ರ ಮನ್ ಬಕ್ರ ಹೊಡ್ದಾನ್ರಿ ಅವ್ನು.
ಹಾ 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 ಹಾ. ಯೋ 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 ಯೋ, ನಿಮ್ ಬಗ್ಗೆ ಏನ್ ಹೇಳದಾರ ನೋಡ್ರಿ ಅಲ್ಲಿ ಸೋಕರ. ಬಕ್ಕಡ ಬಕ್ಕಡ ಹೊಡ್ಯಾರಿ ಇವ್ರು, ಪ್ಯಾಟಿ ಒಳಗೆ ಹುಷಾರಿರ್ರಿ ಅನ್ನತ್ತಾರ.
ಮತ್ ಗೊತ್ತಾಗಿರ್ತ ಹೇಳಿ, ಗೊತ್ತಾಗ್ಲಿಲ್ಲ ಏನೋ ಹೇಳಿದ್ವಿ.
ಹನುಮಂತಣ್ಣ ಅವ್ರ ದೋಸ್ತಿ ಕಾಡ್ತಾ ಇದಾರ.
ಇವ್ರು ಕಳ್ಬಳ್ಳಿ ಇರ್ತದೈತಿ ಅಲ್ಲಿ ಚೀಲ.
ಹನುಮಂತಣ್ಣ ಎಷ್ಟು ತಂದಿದ್ರಿ ಇವತ್ತು?
ಏ 10 ಐತ್ರಿ, 5 ಕೊಟ್ಟಂಬಿಡ್ರಿ.
10 ತಂದಿರಿ. ಎಷ್ಟು ಮಾರೀರಿ? 5 ಕೊಟ್ಟಾರ ನೋಡ್ರಿ, 10 ಒಳಗೆ 5.
ವ್ಯಾಪಾರ ಡಲ್ ಐತಿ.
ನಮಸ್ತೆ, ಆರಾಮಿದ್ರಿ?
ಈಗ ನಮ್ಮ ಮಾವಾರ್ದ ಸ್ಪೀಡ್
ಹೋಲ್ಸೇಲ್ ರೇಟ್ ಹನುಮಂತಣ್ಣ ಅವ್ರ ಹೆಸರು ನೋಡಿ, ಜಲ್ದಿ ಖಾಲಿ ಮಾಡ್ಬಿಡ್ತಾರ. ಮತ್ತೆ ಭಾಳ ಸಾಗಿತ್ತಲ್ಲ, ಬಂದಿದ್ದಿಲ್ರಿ?
ಹೋದ ವಾರ ಆಚೆ ವಾರ ಬಂದ್ವಿ.
ಮತ್ತೆ ಆರಾಮಿದ್ರಲ್ಲ? ವಿಡಿಯೋ ಒಳಗೆ ನಿಮ್ ದೋಸ್ತ್ ಏನಾರ ಗೊತ್ತಣ್ಣ? ಅಣ್ಣ ಹನುಮಂತಣ್ಣ, ಇದು ನಿಮ್ ದೋಸ್ತ ಹನುಮಂತಣ್ಣ ಬಕ್ನ ಹೊಡೆಯರಪ್ಪ ಇವ್ರು, ಹುಷಾರಿರ್ರಿ ಅನ್ನತ್ತಾರ.
ಏನ್ರಿ? ಹಾ, ಹಂಗ ಅಂತಾನ್ರಿ ಅವ.
ಇಲ್ಲಾಂದ್ರೆ ರೇಟ್ ಒಂದು ಅಂದಾಜು ಹೇಳ್ಬೋದು ನಿಮಗೆ. ಯಾಕಂದ್ರೆ ಇಲ್ಲಿ ವ್ಯಾಪಾರಸ್ಥರು ನಿಂತ್ಕೊಂಡಿರಲ್ಲ, ರಾತ್ರಿ ಬಂದಿರ್ತಾರ, ಇಲ್ಲ ಬೆಳಗ್ಗೆ ಬಂದಿರ್ತಾರ. ಎಲ್ಲ ಒಂದು 25, 20, 28 ಸಾವಿರ ರೂಪಾಯಿ ವ್ಯಾಪಾರ ಆಗ್ತಾರ ನೋಡ್ರಿ. ಗುಡೇಶಣ್ಣ ಎಷ್ಟ್ರಿ ಇದು? 24,000. ಮರಿಗುರಿ ಮರಿಗುರಿ ಚೆನ್ನಾಗಿ ನೋಡ್ರಿ. ಮಚ ಮಚ್ಚ ಒಳಗೆ ಬಿಳಿ ಮಚ.
ಜಗದೀಶಣ್ಣ, ಜಾಲ್ ಎಷ್ಟಿದೆ ಅದು ರೇಟ್? ನಮಸ್ತೆ. 36 ಎಂಟಲ್ಲ, 36 ಎಂಟಲ್ಲ ನೋಡ್ರಿ. ಏನ್ ರೇಟ್ ಇದಾವ ರಜಾ? ಏ ರಜಾ, ಏ ಬಿಡೋದ್ ಗೇರ್ ಬಿಡೋದ ಈ ಜೋಡಿ ಹೇಳ. ಹಾ ಬಿಡವು 56 56. ನೋಡ್ರಿ ಅಲ್ಲಿ ವ್ಯಾಪಾರ ಹೆಂಗ, ಯಾವ ಟೈಪ್ ವ್ಯಾಪಾರ ಆಗ್ತಾವ ನೋಡ್ರಿ. ಬರೀ 50 ರೂಪಾಯಿಗೆ ಜಗಳ ಆಯ್ತು ನೋಡ್ರಿ, ಬರೀ 50 ರೂಪಾಯಿಗೆ. ಹೌದಾ? ಈ ಮರಿ ಎಷ್ಟಾಗೈತದ ವ್ಯಾಪಾರ? 13,750. ಬರೀ 50 ರೂಪಾಯಿಗೆ ಜಗಳ ಮಾಡಾದಾರ. ಹೌದು. ಮರಿ ಗುರಿ ನೋಡ್ರಿ ಹೆಂಗೈತಿ ಇದು. ಎಷ್ಟಿದೆ ರೇಟ್? ಹಾ, ವ್ಯಾಪಾರ ಎಷ್ಟ? 30,000. ಮರಿ ಗುರಿ ಎರಡಲ್ಲ, ಎರಡಲ್ಲ, 30,000 ರೂಪಾಯಿ ನೋಡ್ರಿ. ಚೆನ್ನಾಗಿ ನೋಡ್ರಿ. ತಡಿ, ಈಗ ಸಿಕ್ತಿಂದ ವಿಡಿಯೋ, ಈಗ ವಿಡಿಯೋ ಸಿಕ್ತಿಂದ, ಈಗ ವಿಡಿಯೋ ಸಿಕ್ ಸಾಕು ನನಗೆ, ಇಷ್ಟಿದ್ರೆ ಸಾಕು. ಒಯ್ ನೀನು ಈಗ ಆರಾಮ್ ಒಯ್. ಈಗ ವಿಡಿಯೋ ಸಿಕ್ ನೋಡ್ ನನಗೆ.
ಎದಕ್ ಮಾಡ್ತೀಯಣ್ಣ ವಿಡಿಯೋನ? ಏನ
ನನಗೆ ಖುಷಿ ಆಗ್ತಿತ್ತು ವಿಡಿಯೋ ಮಾಡಕ್ಕೆ.
ಯೂಟ್ಯೂಬರ್?
ಹಾ, ಈಗ ನೋಡ್ ಜನ. ಏನ್ ಹೆಸರು ನಿಂದು?
ಪ್ರಶಾಂತ್.
ಪ್ರಶಾಂತ್. ಪ್ರಶಾಂತ್ ಮಳಿಗೆ ಅಂತಾರಲ್ಲ ನಿನಗೇನು ಅಲ್ಲ.
ಯಾವ್ದಣ್ಣ?
ಹಾವೇರಿ ಒಳಗೆ ಏನಪ್ಪ ಮೇಕೆ ಕುರಿ ಎಲ್ಲ ಪ್ರತಿಯೊಂದು ಸಿಗ್ತಾವ ನೋಡ್ರಿ. ಎತ್ತು ಆಕಳ ಬಹಳ ದೊಡ್ಡ ಮಾರ್ಕೆಟ್ ಇದು.